ಭೀಮ್ ಧ್ವನಿ ನ್ಯೂಸ್ ಗೆ ಸ್ವಾಗತ ಮುಂಗಾರು ಹೆಸರು ಬೆಳೆ ರೋಗದಿಂದ ಅನ್ನದಾತರು ಸಂಕಷ್ಟ ರಾಜ್ಯ ರೈತ ಸಂಘದಿಂದ ಸರ್ಕಾರಕ್ಕೆ ಪರಿಹಾರಕ್ಕೆ ಮನವಿ ಮುಂಗಾರು ಆರಂಭದಲ್ಲಿ ರಾಜ್ಯದಾದ್ಯಂತ ಭರ್ಜರಿ ಮಳೆಯಾಗಿತ್ತು ಅನ್ನದಾತರು ಸಾಲ ಮಾಡಿ ಹೆಸರು ಶೇಂಗಾ ಮೆಕ್ಕೆಜೋಳ ತೊಗರಿ ಸೋಯಾಬೀನ್ ಸೇರಿ ಇತರೆ ಬೆಳೆಗಳನ್ನು ಖುಷಿ ಖುಷಿಯಿಂದ ಬಿತ್ತನೆ ಮಾಡಿದರು ಫಸಲು ಕೂಡ ಅಷ್ಟೇ ಹುಲುಸಾಗಿ ಬೆಳೆದಿತ್ತು ಆದರೆ ಯಾವಾಗ ಕಳೆದ ಎರಡು ತಿಂಗಳಿಂದ ಮಳೆದೇವಾ ಮುನಿಸಿಕೊಂಡಿದ್ದಾರೆ ಇದರಿಂದಾಗಿ ಆ ಜಿಲ್ಲೆಯ ರೈತರ ಜಮೀನಿನಲ್ಲಿ ಹೆಸರು ಬೆಳೆ ಮಾಡಿ ಬತ್ತಿ ಹೋದ ಹೆಸರು ಬೆಳೆಯನ್ನ ಕೆಲವು ರೈತರು ಹೆಸರು ಬೆಳೆಯನ್ನ ಹರಗಿದ್ರೆ ಇನ್ನೂ ಕೆಲವು ರೈತರು ಕುರಿ ಧನ ಕರುಗಳನ್ನ ಬಿಟ್ಟು ಹೆಸರು ಬೆಳೆಯನ್ನ ನಾಶಪಡಿಸಿದ್ದಾರೆ ಅಲ್ಪ ಸ್ವಲ್ಪ ಅಳಿದು ಉಳಿದಿರುವ ಹೆಸರು ಬೆಳೆಗಳಿಗೆ ಕಳೆದ ತಿಂಗಳು ಸುರಿದ ಮಳೆಗೆ ಹಾಗೂ ಮೋಡ ಕವಿದ ವಾತಾವರಣದಿಂದಾಗಿ ಹೆಸರು ಬೆಳೆಗಳಿಗೆ ಹಳದಿ ರೋಗ ಕಬ್ಬಿಣ ರೋಗ ನಂಜಾಣು ರೋಗ ಕ್ಷೀರು ರೋಗ ಇನ್ನೂ ಹಲವಾರು ರೋಗಗಳು ಬಿದ್ದು ಹೆಸರು ಬೆಳೆ ನಾಶವಾಗಿದೆ ಜಿಲ್ಲೆಯ ರೈತರು ಇದ್ದ ಬಿದ್ದ ಹೆಸರು ಬೆಳೆಗಳನ್ನು ಉಳಿಸಿಕೊಳ್ಳುವ ಸಲುವಾಗಿ ರೈತರು ಕೀಟನಾಶಕ ಔಷಧಿಯನ್ನ ಸಿಂಪಡಣೆ ಮಾಡಿದರೂ ಕೂಡ ಹೆಸರು ಬೆಳೆ ಏನೋ ಪ್ರಯೋಜನವಾಗದೆ ಹೆಸರು ಬೆಳೆಯನ್ನ ಕಳೆದುಕೊಂಡ ಅನ್ನದಾತರು ಸಂಕಟಕ್ಕೆ ಸಿಲುಕಿದ್ದಾರೆ ಈ ಕುರಿತಾಗಿ ಡೀಟೇಲ್ ವರದಿಯನ್ನ ನೋಡಿ ಕೊಪ್ಪಳ ಜಿಲ್ಲೆಯಲ್ಲಿ ಪೂರ್ವ ಮುಂಗಾರು ಮಳೆ ತೇವಾಂಶ ಹೆಚ್ಚಾಗಿದ್ದರಿಂದ ಹೆಸರು ಬೆಳೆಗೆ ವಿವಿಧ ರೋಗ ಬಿದ್ದು ಹೆಸರು ಬೆಳೆ ಹಾಳಾಗಿದೆ ಹಾಳಾದ ಹೆಸರು ಬೆಳೆಗೆ ಸರ್ಕಾರ ಪರಿಹಾರ ಕೊಡಬೇಕು ಮುಂಗಾರು ಆರಂಭದಲ್ಲಿ ಬಿತ್ತನೆ ಮಾಡಿದ ಹೆಸರು ಬೆಳೆಗೆ ಸರ್ಕಾರ ಬರ ಘೋಷಣೆ ಮಾಡಬೇಕು ರೈತರಿಗೆ ಎರಡು ವರ್ಷ ಬೆಳೆ ವಿಮೆ ಬಿಡುಗಡೆ ಮಾಡಬೇಕು ಜಿಲ್ಲಾದ್ಯಂತ ರೈತರಿಗೆ ಯೂರಿಯಾ ಗೊಬ್ಬರವನ್ನ ಕೊರತೆ ಆಗದಂತೆ ಸಮರ್ಪಕವಾಗಿ ಹೆಚ್ಚಿನ ರೀತಿಯಲ್ಲಿ ಯೂರಿಯಾ ಗೊಬ್ಬರವನ್ನ ಕೊಡಬೇಕು ಅಂತ ಒತ್ತಾಯಿಸಿ ಕರ್ನಾಟಕ ರಾಜ್ಯ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷರು ಆದ ಅಂದಪ್ಪ ರುದ್ರಪ್ಪ ಕೋಳೂರ ಹಾಗೂ ದೇವರೆಡ್ಡಿ ನಾಗರೆಡ್ಡಿ ಇವರ ನೇತೃತ್ವದಲ್ಲಿ ಕುಕನೂರು ತಾಲೂಕಿನ ತಹಸೀಲ್ದಾರ್ ಕಚೇರಿಯಲ್ಲಿ ಶಿರಸ್ತಿದಾರು ಆದ ಬಸವರಾಜ್ ಮಡಿವಾಳರು ಇವರ ಮೂಲಕ ಕೊಪ್ಪಳ ಜಿಲ್ಲಾಧಿಕಾರಿಗಳು ಆದ ಸುರೇಶ್ ಹಿಟ್ನಾಳ್ ರವರಿಗೆ ಮನವಿ ಪತ್ರ ಸಲ್ಲಿಸಲಾಗಿದೆ ಮನವಿ ಪತ್ರ ಸ್ವೀಕರಿಸಿದ ಬಸ ಶಿವರಾಜ್ ಮಡಿವಾಳರ್ ಇವರು ನಿಮ್ಮ ಮನವಿ ಪತ್ರವನ್ನ ಜಿಲ್ಲಾಧಿಕಾರಿಗಳಿಗೆ ಕೊಡುವುದಾಗಿ ಭರವಸೆ ಕೊಟ್ಟಿದ್ದಾರೆ ಈ ವರ್ಷ ಪೂರ್ವ ಮುಂಗಾರು ಮಳೆಗೆ ಹಾಗೂ ಮೋಡ ಕವಿದ ವಾತಾವರಣದಿಂದಾಗಿ ಹೆಸರು ಬೆಳೆಗಳು ಹಳದಿ ರೋಗ ಬೂದಿ ರೋಗ ನಂಜಾಣು ರೋಗದಿಂದ ಹೆಸರು ಬೆಳೆ ಹಾಳಾಗಿದ್ದು ಸರ್ಕಾರ ಹಾಳಾದ ರೈತರಿಗೆ ಸೂಕ್ತ ಪರಿಹಾರ ಕೊಡಬೇಕು ರೈತರಿಗೆ ಬೆಳೆ ವಿಮೆ ಬಂದಿಲ್ಲ ಎರಡು ವರ್ಷದ ಬೆಳೆ ವಿಮೆ ಬಿಡುಗಡೆ ಮಾಡಬೇಕು ಹೆಸರು ಬೆಳೆಗಳಿಗೆ ಬರ ಘೋಷಿಸಬೇಕು ಅಂತ ಶ್ರೇಷ್ಠ ಕೃಷಿಕ ಪ್ರಶಸ್ತಿ ವಿಜೇತೆ ಮಹಿಳೆಯರೂ ಆದ ಸವಿತಾ ಉಮೇಶ್ ನಾಗರ್ಟಿ ಇವರು ಮಾತನಾಡಿದರು ಈ ಸಂದರ್ಭದಲ್ಲಿ ರೈತ ಸಂಘದ ಕಾರ್ಯಕರ್ತರು ಆದ ವಸಂತ ಸಿದ್ದಗೊಪ್ಪ ಮೌಲಾಸಾಬ್ ನದಾಫ್ ಮೊಹಮ್ಮದ್ ಅಲಿ ವಾಲಿಕರ್ ಗುರು ಪಾದಪ್ಪ ಅಕಮತರ್ ಅನೇಕ ರೈತರು ಪರಿಹಾರ ಕೊಡಲು ಆಗ್ರಹ ಮಾಡಿದ್ರು ಎಲ್ಲರೂ ಉಲ್ಲಾಸದಿಂದ ಮಾಡಿದ್ರು ತಕ್ಕೇ ಕಾಲಕ್ಕೆ ಹಿಂದೂ ಸಾಲ ಕೃಷಿಯನ್ನು ಹೇಳಿ ರೈತರು ಹೆಚ್ಚಿನ ಪ್ರಮಾಣದ ಎತ್ತನೆ ಹೆಚ್ಚು ನಮ್ಮ ಜಿಲ್ಲೆ ಆಗೈತಿ ಆದ್ರೆ ಇತ್ತೀಚೆಗೆ ಒಂದು ಮೈ ಮಳೆ ಕೈ ಕೊಟ್ಟಿತ್ತು ಎಲ್ಲ ಹೋಗಿ ಕೆಲವೊಬ್ಬರು ಹರಿಗಾರ ಕೆಲವೊಂದು ದನ ಹೆಸ್ಯಾರ ಮತ್ತೆ ಹಾಳಾದ ರೈತರಿಗೆ ಹಿಡಿಯಲ್ಲಿ ಬೆಳೆ ಪರಿಹಾರ ಕೊಡಬಹುದು ಅದೇನೈತಿ ಪರಿಹಾರ ಕೊಡ್ಬೇಕು ಅದ್ರ ಜೊತೆಯಲ್ಲಿ ಈಗೇನು ಬೆಳೆ ಇತ್ತು ಬೆಳಿ ಅಲ್ಪ ಸ್ವಲ್ಪ ಉಳಿದಂತ ಬೆಳಿಗ್ಗೆ ಸಹವಾಗಿ ಎಲ್ಲ ರೋಗ ಕೆಬ್ಬನ ರೋಗ ರೋಗ ಎಲ್ಲ ರೋಗ ಏನೇನು ಉಳಿದಿಲ್ಲ ರೈತ ಏನೈತಿ ಆತ್ಮಹತ್ಯೆ ಮಾಡ್ಕೊಳ್ಳೋದು ಅಷ್ಟೇ ಉಳಿದ ಸರ್ಕಾರ ಅದಕ್ಕೆ ಬರಪರಿಯೋಗ ಹೆಸರಿಂದ ಬರ ಘೋಷಣೆ ಮಾಡಬೇಕು ಅಲ್ಲಿ ಸುಕ್ತಾಗಿ ಪರಿಹಾರ ಕೊಡ್ಬೇಕು ಪರಿಹಾರ ಕೊಟ್ಟು ಟೆಂಪಲ್ ಬೆಳಗ್ಗೆ ಏನಾದರೂ ಏನತೆ ಮಾಡೋಕೆ ಅನುಕೂಲ ಕಟ್ಟಿ ಇಲ್ಲಿಲ್ಲ ಅಂದ್ರೆ ಸರ್ಕಾರನ ಕುತ್ಕೊಂಡು ರೈತರನ್ನ ಆತ್ಮಹತ್ಯೆ ಮಾಡುವಂತ ಲೆಕ್ಕ ಕರ್ಬಾಡ್ರಿ ಒಂದು ಪರಿಹಾರ ಹಾಕಂತ ವ್ಯವಸ್ಥೆ ಶೀಘ್ರದಲ್ಲಿ ಹಾಕಂತ ವ್ಯವಸ್ಥೆ ಆಗ್ಬೇಕಂತಂದು ಈ ಮೂಲಕ ನಮ್ಮ ಏನು ಜಿಲ್ಲಾಧಿಕಾರಿಗೆ ಪತ್ರ ಬರೆದಿದ್ರು ಆ ಪತ್ರನ ಇವತ್ತು ನಮ್ಮ ಕುಟುಂಬ ತಹಸೀಲ್ದಾರ್ ಅಧಿಕಾರಿಗಳ ಮೂಲಕ ನಾವು ಜಿಲ್ಲಾಧಿಕಾರಿ ಪತ್ರ ಸುತ್ತೆ ಆ ಪತ್ರ ಪ್ರಕಾರ ನಮ್ಮ ಶ್ರೇಸ್ಥರ ಹಾಂ ಹೊಡ್ತೀನಿ ಬೇಸಿಗೆ ಹೆಸರು ಬೇಯಿಸಿ ಬೇಕಿತ್ತು ಮಳೆನೂ ಬೇಸಿಗೆ ನಡ್ಕೊಂಡು ತೈ ಕೊಡ್ತೀವಿ ಈ ಪೀಕೊಣಕ್ಕೆ ಮಳೆ ಮತ್ತೆ ಮಳೆ ಬಂತು ರೀ ಮಳೆ ರೋಗ ರೋಗ ಮುಟ್ಟಿಗೆ ರೋಗ ಆಮೇಲೆ ಕಂಡು ಲಕ್ಷಣ ರೈತರು ಮೂವತ್ತು ಸಾವಿರ ರೂಪಾಯಿ ಖರ್ಚು ಎಲ್ಲ ರೀ ಸಮಸ್ಯೆ ತಿರ್ಬೋದು ಇದು ಮಾಡಿ ಬಿತ್ತ ಟೈಮ್ನಾಗ ಮಳೆ ಆತ್ರಿ ನಡಕ ಕೈ ಕೊಟ್ಬಿಡ್ತಿವ್ ಈಗ ಈಗ ಅತಿವೃಷ್ಟಿ ಮಳೆ ಆಗತ್ತು ಈಗ ಪೀಕು ಚೆನ್ನಾಗ್ಯದ ಅಂದ್ರೆ ತಾಮ್ರ ರೋಗ ಕೀಡ್ ರೋಗ ಬೂದ್ ರೋಗ ಮತ್ತು ಅನೇಕ ರೋಗಗಳಿಂದ ಅವೆಲ್ಲ ಅನ್ನ ಕಾಣ್ತಾವಲ್ಲ ಅದಕ್ಕೆ ರೈತರು ಸುಮಾರು ಒಂದ್ ಎಕ್ರಕ ಇಪ್ಪತ್ತರಿಂದ ಇಪ್ಪತ್ತೈದು ಸಾವಿರ ಖರ್ಚು ಮಾಡ್ಯಾರ ಇನ್ನೂ ಇನ್ನೂ ಬರ್ತಾವಂತ ಎಣ್ಣೆ ಎಣ್ಣೆ ಹೊಡಿಯಾಕತ್ತಾರ ಎಲ್ಲ ಅದರಲ್ಲಿ ಕಸ ತೆಗೆಕತ್ತರ ಎಲ್ಲ ಮಾಡ್ತಾರ ಅದಕ್ಕೆ ನೀವು ಕೂಡ್ಲೇ ರೈತರಿಗೆ ಪರಿಹಾರವನ್ನು ಘೋಷಣೆ ಮಾಡಬೇಕು ಮತ್ತು ಬೆಳಿಮವನ್ನು ಕೊಡಬೇಕು ಇಷ್ಟು ಈ ಸರ್ಕಾರ ಬಂದ ಯಾವ ಪರಿಹಾರನು ಕೊಟ್ಟಿಲ್ಲ ದಾಳಿಮಾನ ಕೊಟ್ಟಿಲ್ಲ ಅದಕ್ಕೂ ಕುಕ್ಕ ರೈತರು ಬಹಳ ಸಂಕಷ್ಟಕ್ಕೆ ಈಡಿದ್ದಾರೆ ಅದಕ್ಕಾಗಿ ನೀವು ಯಾವುದೇ ಒತ್ತಡ ಯಾವುದೇ ಬಗೆಯ ಇಟ್ಟು ರೈತರಿಗೆ ಪರಿಹಾರ ಮತ್ತು ಬೆಳಿಮ ಸಾಧ್ಯ ಅಂದ್ರೆ ಅವರ ಎಣ್ಣೆ ಊರ್ಲಕ ಪರಿಸ್ಥಿತಿ ರೈತರಿಗೆ ಬರ್ತೈತೆಂದು ನಿಮ್ಮಲ್ಲಿ ನಿನಂತಿಸಿಕೊಳ್ತೇವೆ ದೇವರಡ್ಡಿ ನಾಗರೆಡ್ಡಿ ನಮ್ಮಲ್ಲಿ ಇದು ಮಳೆ ಆಶ್ರಿತ ಭೂಮಿಯಾಗಿರುವುದರಿಂದ ಮಳೆ ಬಿತ್ತಿದಾಗ ಮಳೆ ಸ್ವಲ್ಪ ಸ್ವಲ್ಪ ಆಯ್ತು ಒಬ್ಬೊಬ್ಬ ಪ್ರತಿಯೊಬ್ಬ ರೈತನು ಇಪ್ಪತ್ತೈದರಿಂದ ಮೂವತ್ತು ಸಾವಿರ ರೂಪಾಯಿ ಖರ್ಚು ಮಾಡಿ ಹೆಸರನ್ನು ಬಿತ್ತಿದ್ದಾರೆ ಸ್ವಲ್ಪ ಫಸಲು ಬರುವ ಹೊತ್ತಿಗೆ ರೋಗ ಬಾಧೆ ಕೀಟ ಬಾಧೆಯಿಂದ ಎಲ್ಲಾ ನಾಶ ಆಗೋಗಿದೆ ಅದಕ್ಕೆ ಸರ್ಕಾರ ಇದಕ್ಕೆ ಆದಷ್ಟು ಬೇಗ ಗಂಭೀರವಾಗಿ ರೈತರ ಸಮಸ್ಯೆಗಳನ್ನ ಪರಿಹರಿಸಬೇಕು ಮತ್ತೆ ಅವ್ರಿಗೆ ಎಲ್ಲಾ ನಮ್ಮ ರೈತರಿಗೆ ಎಲ್ಲರಿಗೂ ಇದೊಂದು ಬಂದು ಅದನ್ನ ನೋಡಿ ಅವ್ರಿಗೆ ಪರಿಹಾರ ಕೊಡುವಂತ ವ್ಯವಸ್ಥೆಗಳಾಗಬೇಕು ಪ್ರತಿಯೊಬ್ರು ಕೃಷಿ ಅಧಿಕಾರಿಗಳು ಭೇಟಿ ಕೊಟ್ಟು ರೈತರಿಗೆ ಸಲಹೆ ಕೊಡಬೇಕು ಮತ್ತೆ ಇದನ್ನ ಈ ಮುಂದಿನ ದಿನಗಳಲ್ಲಿ ಏನೇನ್ ಹಾನಿಯಾಗಿದೆ ರೈತರಿಗೆ ಆ ನಷ್ಟವನ್ನ ಬರ್ಸುವಂತ ಕೆಲಸಗಳನ್ನ ಸರ್ಕಾರ ಮಾಡ್ಬೇಕಂತ ಹೇಳಿ ನಾವು ಕೇಳ್ಕೊತೀವಿ ಇದನ್ನ ಅವ್ರು ಪರಿಗಣಿಸ್ ಹೋದಲ್ಲೇ ಎಲ್ಲಾ ತಾಲೂಕಾ ಮತ್ತು ಗ್ರಾಮದ ಮಟ್ಟದಿಂದ ಎಲ್ಲಾ ರೈತರು ಕೂಡಿ ಉಗ್ರ ಹೋರಾಟಕ್ಕೆ ಇಳಿಯುವಂತ ಕೆಲಸಗಳು ಮುಂದಿನ ದಿನಗಳಲ್ಲಿ ಆಗತ್ತೆ ಸವಿತಾ ನಾಗರೆ ಈಗ ಒಂದಷ್ಟು ದಿನ ಮಳೆ ಹೋಗಿ ಹಂಗಾತ್ರ ರೈತರಿಗೆ ಈಗ ಮಳೆ ಆದ್ರೂ ಎಲ್ಲಾ ಏನು ಬರಲ್ ಅಂತ ಆಗ್ಬಿಟ್ಟೈತ್ರಿ ಸರ ಈಗ ಚೀಡಿ ಜಾಸ್ತಿ ಆಗೈತಿ ಮತ್ತೆ ಇದ್ದು ಒಂದೊಂದು ಕಾಯಿ ಬುಡಿಸಿ ಏನು ತೊಂದ್ರೆ ಒಟ್ಟ ರೈತರಿಗೆ ಏನು ಹತ್ತಲ್ದಂತಾಗೈತ್ ನೋಡ್ರಿ ಇದು ಎಲ್ಲ ರೋಗ ಬಿದ್ದು ಹಳ ಎತ್ತಿ ಬಿತ್ತಿ ಹೋಗೈತ್ ನೋಡ್ರಿ ಈಗ ನಮಗ್ ಪರಿಹಾರ ಕೊಡ ಅಂತ ಕೇಳಕತ್ತೀವ್ರಿ ರೀ ನಮಗ್ ಪರಿಹಾರ ಒಟ್ಟ ಕೊಟ್ಟೇ ಇಲ್ಲ ನೀವು ಅದ್ ಮೂರ್ನಾಲ್ಕು ವರ್ಷ ಆತ ನಮ್ ಪಂಚಾಯತಿಗೆ ಒಟ್ಟ ಪರಿಹಾರ ಒಟ್ಟ ಬಂದೇ ಇಲ್ರಿ ಈಗ ನಮಗೆ ಏನ್ರ ಮಾಡಿ ನೀವು ಸಹಾಯ ಮಾಡಬೇಕ್ರಿ ಒಟ್ಟ ಮೊಮ್ಮಾದಲ್ಲಿ ಒಲಿಕಾರ್ರಿ